ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೊಟ್ಟಿರುವಂತಹ ಪದಗಳಿಗೆ ಸ್ವಂತ ವಾಕ್ಯದಲ್ಲಿ ಹೇಗೆ ಬರೆಯುವುದನ್ನು ತಿಳಿದುಕೊಳ್ಳೋಣ. ಮೊದಲನೇದು ಯಶಸ್ಸು. ಪರಿಶ್ರಮ ಪಟ್ಟು ಓದಿದರೆ ಪರೀಕ್ಷೆಯಲ್ಲಿ ಯಶಸ್ಸು ಖಂಡಿತ. ನೆಕ್ಸ್ಟ್ ಉಡುಗೊರೆ. ನನ್ನ ಸ್ನೇಹಿತೆಯ ಹುಟ್ಟುಹಬ್ಬಕ್ಕೆ ನಾನು ಪುಸ್ತಕವನ್ನು ಉಡುಗೊರೆಯಾಗಿ ಕೊಟ್ಟೆ. ನೆಕ್ಸ್ಟ್ ಮೇಧಾವಿ. ಬೀರ್ಬಲ್ ತುಂಬ ಮೇಧಾವಿಯಾಗಿದ್ದನು. ನೆಕ್ಸ್ಟ್ ಜ್ಞಾನ. ಉತ್ತಮ ಜ್ಞಾನವಿದ್ದರೆ ಜಗತ್ತನ್ನೇ ಗೆಲ್ಲಬಹುದು. ನೆಕ್ಸ್ಟ್ ಖುಷಿ. ಮಕ್ಕಳಿಗೆ ಸಿಹಿ ತಿನಿಸುಗಳೆಂದರೆ ತುಂಬ ಖುಷಿ. ವ್ಯಾಸಂಗ. ನಾನು ಮುಂದೆ ಇತಿಹಾಸ ವಿಷಯದಲ್ಲಿ ಪದವಿಯನ್ನು ವ್ಯಾಸಂಗ ಮಾಡುತ್ತೇನೆ. ನೆಕ್ಸ್ಟ್ ನೋಡೋಣ. ಕಂಗೊಳಿಸು. ಆಕಾಶದಲ್ಲಿ ರಾತ್ರಿ ನಕ್ಷತ್ರಗಳು ಸುಂದರವಾಗಿ ಕಂಗೊಳಿಸುತ್ತವೆ. ನೆಕ್ಸ್ಟ್ ಅನ್ನದಾತ. ನಮ್ಮ ದೇಶದ ರೈತರೇ ನಿಜವಾದ ಅನ್ನದಾತರು. ನೆಕ್ಸ್ಟ್ ನೋಡೋಣ. ತ್ಯಾಗಿ. ಸೈನಿಕರು ದೇಶಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡುತ್ತಾರೆ. ನೆಕ್ಸ್ಟ್ ಸಜ್ಜನ. ನಾವು ಸಜ್ಜನರ ಸಂಗ ಮಾಡಿದರೆ ಜೀವನ ಸುಂದರವಾಗಿರುತ್ತದೆ. ನೆಕ್ಸ್ಟ್ ಬರಹ. ನಮ್ಮ ಬರಹ ಸುಂದರವಾಗಿ ಉತ್ತಮವಾಗಿ ಇರಬೇಕು. ನೆಕ್ಸ್ಟ್ ಸಾಂತ್ವನ. ನೊಂದವರಿಗೆ ನಮ್ಮ ಸಾಂತ್ವನದ ಮಾತುಗಳು ನೆಮ್ಮದಿ ನೀಡುತ್ತವೆ. ನೆಕ್ಸ್ಟ್ ಒನ್ ಧಾವಂತ. ಅಪಘಾತಕ್ಕೆ ಒಳಗಾದವರ ಸಹಾಯಕ್ಕೆ ಧಾವಂತದಿಂದ ಜನರು ಓಡಿ ಬಂದರು. ನೆಕ್ಸ್ಟ್ ಮಾತೃಭೂಮಿ. ನಮ್ಮ ಮಾತೃಭೂಮಿಯ ಬಗ್ಗೆ ನಮಗೆ ಗೌರವ ಪ್ರೀತಿ ಇರಬೇಕು. ನೆಕ್ಸ್ಟ್ ಪ್ರವಾಸ. ನಾವು ಮನೆಯವರೆಲ್ಲ ಹಂಪಿ ಪ್ರವಾಸಕ್ಕೆ ಹೋಗಿದ್ದೆವು. ನೋಡಿದ್ರಲ್ಲ ಸ್ನೇಹಿತರೆ, ಸ್ವಂತ ವಾಕ್ಯದಲ್ಲಿ ಬರೆಯುವುದು ಹೇಗೆ ಅಂತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.